ಟೊಮೊಟೊ ಚಟ್ನಿ ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಫಸ್ಟ್ ಟೈಮ್ ನಾನು. Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಾನು ಆ್ಯಕ್ಚುಲಿ ಡೈಲಿ ಬ್ಲಾಗ್ ಮಾಡೇ ಇರ್ತೀನಲ್ವ, ಆ ಥರ ಇವತ್ತು ಒಂದು ಬ್ಲಾಗ್ನ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಯೂಟ್ಯೂಬಲ್ಲಿ ನಾನು ಸರ್ಚ್ ಮಾಡಿದಾಗ ಟೊಮೊಟೊ ಚಟ್ನಿ ನಾನು ಆ್ಯಕ್ಚುಲಿ ನಿಜವಾಗಿ ಎಂದೂ ಮಾಡಿಲ್ಲ. ಟೊಮೊಟೊ ಗೊಜ್ಜು ಥರ ಮಾಡಿದ್ದೀನಿ, ಆದರೆ ಟೊಮೊಟೊ ಚಟ್ನಿ ಯಾವತ್ತೂ ಮಾಡಿಲ್ಲ. ಅದನ್ನು ಇವತ್ತು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿ, ಅಂದರೆ ಒಂದು 2 ಮಂತೇ ಆಗಿದೆ, 2 ಮಂತ 1.5 ಮಂತ್ ಆಗಿದೆ ನಾನು ಅದನ್ನು ವೀಡಿಯೋಸ್ ನೋಡಿ. ಅದನ್ನು ಇವತ್ತು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಊಟಕ್ಕೆ ಅನ್ನದ ಜೊತೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅನ್ನನಾದರೂ ಮಾಡ್ತೀನೋ ದೋಸೆ ಮಾಡ್ತೀನೋ ಗೊತ್ತಿಲ್ಲ. ಅದಕ್ಕೆ ಇವತ್ತು ಡೈಲಿ ಬ್ಲಾಗು ಟೊಮೊಟೊ ಚಟ್ನಿ ಜೊತೆ ನಿಮ್ಮ ಜೊತೆ ಇರ್ತೀನಿ. ಹಾಗಾದರೆ ಹೇಗೆ ಬರುತ್ತೆ ಏನು ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಆದರೆ ಇವತ್ತೇ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಯಾಕೆಂದರೆ YouTube video ನೋಡಿ ನಾನು ಕೂಡ <laughs> ಮಾಡ್ತಿರೋದು. ನನಗೆ ಅದನ್ನು ಎಂದು ನಾನು ಮಾಡಿಲ್ಲ, ಹಾಗಾಗಿ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಇವತ್ತು ನಿಮ್ಮ ಜೊತೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಬರುತ್ತೆ ಅಂತ ನೋಡಿಬಿಟ್ಟು ಮಾಡೋಣ, ಟ್ರೈ ಮಾಡೋಣ. ಈಗ ಟೊಮೊಟೊ ಚಟ್ನಿ ಮಾಡೋದಕ್ಕಂತೂ ರೆಡಿಯಾಗಿದೆ. ಟೊಮೊಟೊ ಚಟ್ನಿಗೆ ನಾನು 4 ಟೊಮೊಟೊ ತೊಗೊಂಡಿದ್ದೀನಿ. 4 ಬಿದ್ದೋಗ್ತದೆ. 4 ಟೊಮೊಟೊ, ಒಂದು ಬೆಳ್ಳುಳ್ಳಿ ಹಾಕ್ತೀನಿ, 2 ಹಾಕಲ್ಲ ಜಾಸ್ತಿ. 4 ಟೊಮೊಟೊ ತೊಗೊಂಡಿದ್ದೀನಿ. ಹೆಂಗೆ ಬರುತ್ತೋ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ಇದು ದಪ್ಪ ದಪ್ಪ ಇದೆ ಟೊಮೊಟೊ, ಅದಕ್ಕೋಸ್ಕರ 4 ತೊಗೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಇವಾಗ ಇಲ್ಲಿ ನೀರಿಟ್ಕೊಂಡಿದ್ದೀನಿ, ತೊಳೆದು ಬಿಟ್ಟು ಬೇಯಿಸ್ಕೋಬೇಕಂತೆ. ಹಾಗಾಗಿ ಇದನ್ನು ತೊಳೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ, ಹುಣಸೆಹಣ್ಣು ಬೇಕಂತೆ, ಹುಣಸೆಹಣ್ಣು ಮತ್ತೆ ಇದನ್ನು ಕಟ್ ಮಾಡಿಬಿಟ್ಟು ಬೇಯಿಸ್ಕೊಂಡ್ಬಿಡೋಣ. ಈಗ ಇದನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಕಟ್ ಮಾಡ್ಕೋತಾ ಇದ್ದೀನಿ. 4 ಪೀಸ್ ಮಾಡಿ ಚಿಕ್ಕದಾಗಿ ಕಟ್ ಮಾಡ್ಕೋತಿದ್ದೀನಿ, ಯಾಕಂದರೆ ಇದನ್ನು ಮತ್ತೆ ರುಬ್ಬಬೇಕಂತೆ. ಇಷ್ಟು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಇದು ಖಾಲಿ ಪಾತ್ರೆ. ಖಾಲಿ ಪಾತ್ರೆಗೆ ಈಗ ಟೊಮೊಟೊ ಸೇರಿಸ್ಕೊತೀನಿ. ಟೊಮೊಟೊ ಸೇರಿ ಅರ್ಧ ಕಪ್ಪು ನೀರು ಹಾಕ್ಬೇಕಂತೆ. ಅರ್ಧ ಕಪ್ಪು ನೀರು. ಇದೀಗ ಸ್ಟವ್ನ ಹಚ್ಚಿ ಅದು ಕುದೀತಾ ಇರಲಿ.
ಇದು ಕುದಿ ಬಿಡಲಿ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣನ್ನು ಇದಕ್ಕೆ ಹಾಕಬೇಕು. ತೊಳೆದ್ಬಿಟ್ಟು ಹುಣಸೆಹಣ್ಣನ್ನು ಹಂಗೆ ಹಾಕೋದು, ಅದನ್ನು ನೀರೆಲ್ಲ ಏನು ನೆನ್ಸು ಹಾಕೋದು ಬೇಡ. ಇದು ಟೊಮೊಟೊ ಎಲ್ಲ ಬೇಯ್ಬಿಡ್ಲಿ. ಅದು ಬೇಯೋದ್ರಲ್ಲಿ ಈ ಬೆಳ್ಳುಳ್ಳಿ ಸುರ್ಕೊಂಡ್ಬಿಡ್ತೀನಿ. ನಾನು ಇದೇ ಸಲ ಫಸ್ಟ್ ಟೈಮ್ ಮಾಡ್ತಾ ಇರೋದು ಟೊಮೊಟೊ ಚಟ್ನಿ. ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ. ಯಾಕೆಂದರೆ ನಾನು ಟೊಮೊಟೊ ಚಟ್ನಿ ಕಾಯಲ್ಲಿ ಕೂಡ ಮಾಡ್ತಾರಂತೆ, ಆದರೆ ಕಾಯಲ್ಲಿ ಮಾಡೋದು ನನಗೆ ಗೊತ್ತಿಲ್ಲ. ಈ ಥರ ಹಣ್ಣಲ್ಲಿ ಮಾಡೋದು ಸಹ ನನಗೆ ಗೊತ್ತಿಲ್ಲ. ನಾನು ಯೂಟ್ಯೂಬಲ್ಲಿ ನೋಡ್ಬಿಟ್ಟೆ ಕಲಿತಾ ಇದ್ದೀನಿ. ಅಂದರೆ ಇವತ್ತು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಹಾಗಾಗಿ ಹೇಗೆ ಬರುತ್ತೆ ಅಂತ ನೋಡೋಣ. ಬೆಳ್ಳುಳ್ಳಿಲಿ ಸಿಪ್ಪೆ ಫುಲ್ ಸಿಪ್ಪೆ ಎಲ್ಲ ತೆಗೆದು ಹಾಕಿದ್ರೆ ಟೇಸ್ಟ್ ಬರಲ್ಲ ಸಾಂಬಾರು. ನಾನು ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಿ ನಾನು ಅಡುಗೆ ಮಾಡೋದ್ರಲ್ಲಿ. ಬೆಳ್ಳುಳ್ಳಿನೆಲ್ಲ ನೀಟಾಗಿ ಈ ಥರ ಮೇಲ್ಗಡೆ ಸಿಪ್ಪೆ ಎಲ್ಲನೂ ತೆಗೆದು ಬಿಟ್ರೆ ಟೇಸ್ಟೇ ಇರಲ್ಲ ಸಾಂಬಾರು. ಬೆಳ್ಳುಳ್ಳಿಲಿ ಈ ಥರ ಸಿಪ್ಪೆ ಮೇಲ್ಗಡೆ ರ್ಯಾಪರ್ ಇದು ಮಾತ್ರ ತೆಗೆದು ಹಾಕಿದ್ರೆ ಆಮೇಲೆ ಇದನ್ನ ಹೆಂಗಿರುತ್ತೆ ಹಾಗೆ ಹಿಂಗೆ ಈ ಥರ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬಂದಿರುತ್ತೆ. ನಾನು ಹಂಗೆ ಹಾಕಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಬಿಡಿಸ್ಬಿಟ್ಟು ಹಾಕಿದಾಗ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಅವ್ರ ವಿಡಿಯೋದಲ್ಲಿ ಕೂಡ ಇದೇ ಥರ ಹಾಕಿದ್ರು ಸಿಪ್ಪೆನ ತೆಗೆದು. ನನಗೂ ಇದು ಇಷ್ಟ ಆಗುತ್ತೆ. ಯಾರಿಗೆ ಹಿಂಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನನಗೆ ಈ ಥರ ಬೆಳ್ಳುಳ್ಳಿ ಸಿಪ್ಪೆ ಹಾಕ್ಬಿಟ್ಟು ಸಾಂಬಾರು ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ನಾನು ಅಂದ್ಕೊಂಡಿರೋದು, ನಾನು ಮಾಡಿರೋದು ಕೂಡ ನಾನು. ಹಾಗಾಗಿ ನಾನು ಕೂಡ ಹಿಂಗೆ ಯೂಸ್ ಮಾಡ್ತಾ ಇದ್ದೀನಿ. ಬೆಳ್ಳುಳ್ಳಿನ ಈಗ ಇದು ಜಾರ್ ಖಾಲಿಯಾಗಿದೆ. ಚಿಕ್ಕ ಜಾರ್ ಆದರೆ ಸಾಕಾಗುತ್ತೆ. ನಾನಿಲ್ಲಿ ದೊಡ್ಡದೇ ಯೂಸ್ ಮಾಡ್ತೀನಿ. ಬೆಳ್ಳುಳ್ಳಿ ಹಾಕೊಂಡ್ಬಿಡ್ತಾ ಇದ್ದೀನಿ. ಇದು ಸ್ವಲ್ಪ ಕುದೀತಾ ಇದೆ ಈಗ. ಹುಣಸೆ ರಸ ಎಲ್ಲದೂ ಬಿಡ್ತಾ ಇದೆ. ಇದೆಲ್ಲ ತುಂಬ ಸಾಫ್ಟ್ ಆಗೋವರೆಗೂ ಇದು ಬೆಂದು ಬಿಡಲಿ. ನೋಡಿ, ನೀರೆಲ್ಲ ಅದೇ ಬಿಟ್ಕೊಳ್ಳುತ್ತೆ. ಅವ್ರು ಹೇಳಿದ್ರು ಅದರಿಂದ ಬಿಟ್ಕೋತಾ ಇದೆ. ಈಗ ಸದ್ಯಕ್ಕೆ ಅದಕ್ಕೆ ಅಂತೇಳಿ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪನ್ನ ಯೂಸ್ ಮಾಡ್ತೀನಿ. ಕಲ್ಲುಪ್ಪು ಹಾಕೋದ್ರಿಂದನೇ ಬೇಗ ಸಾಫ್ಟ್ ಆಗುತ್ತೆ. ಅವ್ರಿಗೆ ಕರೆಕ್ಟ್ ಮೆಥಡಲ್ಲಿ ಅವ್ರು ಮಾಡಿದ್ದಾರೆ. ನಂದು ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಕೂಡ ಮಾಡ್ತಿರೋದು. ಟ್ರೈ. ಈಗ ಇದು ಕೂಡ ಚೆನ್ನಾಗಿ ಸಾಫ್ಟ್ ಆಗಿಬಿಡ್ಲಿ. ಇವಾಗ ಈ ಸ್ಟವ್ ಈ ಕಡೆಗೆ ನಾನು ಅವರು ಜೀರಿಗೆ 1 ಸ್ಪೂನ್ ಹೇಳಿದ್ದಾರೆ, ನಾನು ಜೀರಿಗೆ 1 ಸ್ಪೂನ್ ಹಾಕೋತಿದ್ದೀನಿ. ಅಂದರೆ ಸ್ವಲ್ಪ ಒಂದು ಇದು ಚಿಕ್ಕದ ಸ್ವಲ್ಪ ಎಲ್ಲ ಯಾಕೆ ದೊಡ್ಡ ಸ್ಪೂನೇ ತೊಗೊಂಡ್ಬಿಡೋಣ. ಇದು ಸಾಸಿವೆನ 4 ಸ್ಪೂನ್ ಹೇಳಿದ್ದಾರೆ. ನಾನಿಲ್ಲಿ ಕಡಿಮೆ ಕ್ವಾಂಟಿಟಿ ತೊಗೊಂಡಿದ್ದೀನಿ, ಅಂದರೆ ಅರ್ಧ ಅರ್ಧ ತೊಗೊಂಡಿದ್ದೀನಿ. ಅವರು 8 ಹೇಳಿದರು, ನಾನಿಲ್ಲಿ ಎರಡು ಸ್ಪೂನ್ ಹಾಕೊಂಡಿದ್ದೀನಿ.
ಮತ್ತು ಮೆಂತ್ಯ ಕೂಡ ಅಷ್ಟೇ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದೆಲ್ಲವನ್ನು ಫ್ರೈ ಮಾಡ್ಕೊಂಡ್ಬಿಡೋದು. ಇದೆಲ್ಲದನ್ನು ನಾನು ಜೀರಿಗೆ, ಸಾಸಿವೆ, ಮೆಂತ್ಯ ಇದಿಷ್ಟನ್ನು ಫ್ರೈ ಮಾಡ್ಕೊಂಡ್ಬಿಡ್ತೀನಿ ನೀಟಾಗಿ. ಇದು ಕೂಡ ತುಂಬ ಸಾಫ್ಟಾಗಿ ಬೇಯುತ್ತಾ ಇದೆ ಟೊಮೊಟೊ. ಈ ಬೆಳ್ಳುಳ್ಳಿ ಏನು ಇಟ್ಕೊಂಡಿದ್ದೆ ಅಲ್ವಾ ಇದಕ್ಕೆ ಹಾಕಿ, ಈ ಬೆಳ್ಳುಳ್ಳಿ ಹಾಕಿರೋದಕ್ಕೆ ಇದನ್ನ ಹಾಕ್ಕೋಬೇಕು. ಈಗ ಇದು ಕೂಡ ಫ್ರೈ ಆಗ್ತಾ ಇದೆ. ಸಾಸಿವೆ ಎಲ್ಲ ಸಿಡಿತಾ ಇದೆ ಆಕ್ಚುಲಿ ಅವಾಗಲೇ. ಇದೆಲ್ಲ ಸಿಡಿದ್ಮೇಲೆ ನಾನಿಲ್ಲಿ ಒಂದು 5 ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಒಂದು ಮೆಣಸಿನ್ಕಾಯಿ ಅದಕ್ಕೆ ಹಾಕೋತಾ ಇದ್ದೀನಿ. ಒಂದು 5 ಒಣಮೆಣ್ಸಿನ್ಕಾಯಿ ಹಾಕೊಂಡಿದ್ದೀನಿ. ಖಾರದ ಪುಡಿ ಬೇಕಾದ್ರೂ ಹಾಕೋಬೋದು, ನಾನು ಇಲ್ಲಿ ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊತೀನಿ. ಎಕ್ಸ್ಟ್ರಾ ಇನ್ನೊಂದಿತ್ತು ಹಾಕ್ಬಿಟ್ಟಿದ್ದೀನಿ, ಅಂದರೆ 6 ಆಯಿತು. ಈಗ ಇದೇ ಜಾರ್ಗೆ ಹಾಕೊಂಡ್ಬಿಡ್ತೀನಿ. ಈ ಜಾರ್ಗೆ ಈಗ ಹಾಕೊಂಡಿದ್ದೀನಿ. ಇದು ಕೂಡ ತುಂಬ ಸಾಫ್ಟಾಗಿ ಬೆಂದಿದೆ. ನನಗೆ ಯಾಕೆ ಆ ಕಡೆ ನೋಡ್ತೀನಿ, ಓಯ್ ನೋಡಿ ಇಷ್ಟು ಸಾಫ್ಟಾಗಿ ಬೆಂದಿದೆ, ಇಷ್ಟು ಸಾಫ್ಟಾಗಿ ಬೆಂದಿದೆ. ಇದು ಸ್ವಲ್ಪ ಹೊತ್ತು ತಣ್ಣಗಾಗಬೇಕು ಜಾರ್ಗೆ ಹಾಕೊಳ್ಳೋಕೆ ಅಂದರೆ. ಇದೇನಿದೆ ಈಗ ಇದನ್ನು ನಾನು ಮಿಕ್ಸಿಗೆ ಹಾಕೊಂಡ್ಬರ್ತೀನಿ, ಅಂದರೆ ಗ್ರೈಂಡ್ ಮಾಡಿಕೊಂಡು, ಯಾಕೆಂದರೆ ಇದು ತರ್ತರಿ ಇರಬೇಕಂತೆ, ಅದಕ್ಕೋಸ್ಕರ. ಈಗ ನೋಡಿ ಇಷ್ಟು ಗ್ರೈಂಡ್ ಆಗಿದೆ, ಕಾಣಿಸ್ತಿದೆ ಅನಿಸ್ತದೆ. ಈ ಥರ ಗ್ರೈಂಡ್ ಆಗಿದೆ. ಇಷ್ಟಾದರೆ ಸಾಕು. ಈಗ ಇದನ್ನು ಒಗ್ಗರಣೆ ಹಾಕೊಬಿಡೋಣ. ಇದು ಕೂಡ ತಣ್ಣಗಾಗ್ತಾ ಇದೆ. ಇದಕ್ಕೀಗ ಒಂದು 2 ಚೌಟು ಎಣ್ಣೆ ಹಾಕೊಂಡಿದ್ರು, ನಾನಿಲ್ಲಿ 1 ಚೌಟು ಮಾತ್ರ ಹಾಕೋತಿದ್ದೀನಿ. ಯಾಕೆ ಅಂದರೆ ನಾನು ಕಡಿಮೆ ಕ್ವಾಂಟಿಟಿಲಿ ತೊಗೊಂಡಿರೋದು, ಅದಕ್ಕೋಸ್ಕರ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಂಡ್ಬಿಡೋಣ. 2ರಿಂದ 3 ತಿಂಗಳು ಸ್ಟೋರ್ ಮಾಡ್ಬೋದು ಅಂತ ಹೇಳಿದ್ರು. ಅಂದರೆ ಜಾಸ್ತಿ ಎಣ್ಣೆ ಹಾಕಿದಾಗ ಅದೇ ಮಾಡ್ತಾರೆ, ಕೆಡಲ್ಲ, ಅದಕ್ಕೋಸ್ಕರ ಅವರು ಅಷ್ಟು ಹೇಳಿದ್ರೆ. ನಾನು ಸದ್ಯಕ್ಕೆ ಕಡಿಮೆ ಕ್ವಾಂಟಿಟಿಯಲ್ಲಿ ತೊಗೊಂಡಿರೋದ್ರಿಂದ ಇಲ್ಲಿ 2 ಮೆಣಸಿನ್ಕಾಯಿ ಹಾಕ್ಕೊತೀನಿ.
ಬೆಳ್ಳುಳ್ಳಿ ಎಲ್ಲನೂ ಇದು ಖಾರ ಗಮ್ ಅಂತಿದೆ. ಪುಳಿಯೋಗರೆ ಥರ ಸ್ಮೆಲ್ ಬಂತಿದೆ ನನಗೆ ಆ್ಯಕ್ಚುಲಿ ಇದನ್ನು ಮಾಡಿದಾಗ. ಇದನ್ನು ಒಗ್ಗರಣೆ ಹಾಕಿ ಆಮೇಲೆ ಅದು ಸ್ವಲ್ಪ ಆರಿರುತ್ತೆ ಅಲ್ವಾ ಇದು, ಇದನ್ನು ಇದಕ್ಕೆ ಹಾಕೊಂಡ್ಬಿಟ್ಟು ರುಬ್ಕೊಬೋದು. ಇದೀಗ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಡಿ ಅಂತ. ಈಗ ನೋಡ್ತಾ ಇದ್ದೀರಲ್ಲ, ಈ ಥರ ಅದು ಫ್ರೈ ಆಗಿದೆ ಅದು. ಈಗ ಇದಕ್ಕೆ ನಾನು ಇದನ್ನು, ಇದೇನು ಸಾಫ್ಟ್ ಆಗಿದೆ ಇದು ತುಂಬ ಇವಾಗ ಸಾಫ್ಟ್ ಆಗಿದೆ. ನಾನು ಕೈಯಲ್ಲೇ ಇಟ್ಕೊಂಡಿದ್ದೀನಿ ನೋಡಿ, ತುಂಬ ಸಾಫ್ಟ್ ಆಗಿದೆ. ಇದನ್ನ ಇವಾಗ ಜಾರ್ಗೆ ಹಾಕೊಂಡು ರುಬ್ಕೊಂಬಂದ್ಬಿಡ್ತೀನಿ. ಇದಕ್ಕೆ ನೀರೆಲ್ಲನೂ ಸೇರಿಸ್ಬಾರ್ದು ಅಂತ ಹೇಳಾರೆ, ಅದಕ್ಕೆ ನಾನು ಕೂಡ ಸೇರಿಸಿಲ್ಲ, ನೀರನ್ನು ಸೇರಿಸಿಲ್ಲ. ಬರೀ ಅದೇನಿತ್ತು ಅದೆಲ್ಲದನ್ನು ತಕ್ಕೊಂಡಿದ್ದೀನಿ. ಈಗ ರುಬ್ಕೊಂಬಂದಿದ್ದೀನಲ್ವ, ಇದನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ. ನಾನು ಜಾಸ್ತಿ ಕ್ವಾಂಟಿಟಿಲಿ ಮಾಡಿಲ್ಲ, ಯಾಕಂದರೆ ಫಸ್ಟ್ ಟೈಮ್ ಮಾಡಿರೋದಲ್ವ, ಅಷ್ಟು ಸಾಕು. 4 ಟೊಮೊಟೊ ಹಾಕಿದ್ದೀನಿ, ಅದು ತುಂಬ ದೊಡ್ಡ ದೊಡ್ಡದೇ ಮಾಡಿದ್ದೀನಿ, ಹಾಗಾಗಿ ಇದು ಇಷ್ಟು ಸಾಫ್ಟ್ ಆಗಿರೋದು. ಈಗ ಇದು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ, ಇದು ಮೇಲ್ಗಡೆ ಎಣ್ಣೆ ಬಿಡೋವರೆಗೂ ನಾವು ಇದನ್ನ ಕುದಿಸ್ಕೋಬೇಕು. ಉಪ್ಪು ಆ್ಯಕ್ಚುಲಿ ಆವಾಗಲೇ ಕಲ್ಲುಪ್ಪು ಹಾಕಿದ್ದೀನಲ್ವ, ಈಗ ಉಪ್ಪನ್ನ ನಾನು ಸೇರಿಸ್ತಾ ಇಲ್ಲ. ಇದನ್ನೇ ಸ್ವಲ್ಪ ಅಂದರೆ ಇದೇ ಏನಿಲ್ಲ ಅಂದರೆ ಒಂದು 5ರಿಂದ 6 ಜನ ತಿನ್ನೋವಷ್ಟಿದೆ. ಇನ್ನು 8-10 ಹಾಕಿದರೆ ಜಾಸ್ತಿ ಆಗಿ ಹೋಗ್ತಾಯಿತ್ತು. ಚಟ್ನಿ ಥರ ಅಲ್ವ ಇದು, ಅದಕ್ಕೆ ಸ್ವಲ್ಪ ಇದು ಇವಾಗ ನಿಧಾನಕ್ಕೆ ಎಣ್ಣೆ ಬಿಟ್ಕೊಳ್ಳುತ್ತೆ. ಬಿಟ್ಕೊಂಡು ಇದರಲ್ಲಿ ಇನ್ನೂ ಇಷ್ಟಿದೆ ಅಲ್ವಾ, ಅದಕ್ಕೆ ಅದನ್ನು ಹಾಕ್ತಾ ಇದ್ದೀನಿ. ಈಗ ಇದು ಚಿಕ್ಕದಾಗಿ ಇಟ್ಟಿದ್ದೀನಲ್ವ, ಎಣ್ಣೆ ಎಲ್ಲನೂ ಈಗ ಬಿಟ್ಕೋತಾ ಇದೆ, ಕಾಣಿಸ್ತಿದೆ ಅನ್ಸುತ್ತೆ. ನೋಡೋಕ್ಕೇನೋ ಚೆನ್ನಾಗಿ ಕಾಣ್ತಿದೆ, ಆದರೆ ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ.
ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರಾಗಿ ದೋಸೆ, ರಾಗಿ ದೋಸೆ ತಿನ್ನೋಣ ಅನ್ನೋ ಹಂಗೆ ಆಗ್ತಿದೆ. ಅದಕ್ಕೋಸ್ಕರ ರಾಗಿ ದೋಸೆ ತುಂಬ ದಿನ ಆಗಿದೆ ಮಾಡಿ, ನಮ್ಮ ಮನೇಲಿ ಮಾಡೇ ಇಲ್ಲ. ಅದಕ್ಕೋಸ್ಕರ ಈಗ ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈಗ ಟೊಮೊಟೊ ಚಟ್ನಿ ಅಂತೂ ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ, ಟೇಸ್ಟ್ ಮಾಡಬೇಕು ಅಂದರೆ ಒಂದು ದೋಸೆ ಹಾಕೊಂಡ್ಬಿಡ್ತೀನಿ, ರಾಗಿ ದೋಸೆ. ಇದಕ್ಕೆ ನಾನು ರಾಗಿ ದೋಸೆ ಮಾಡ್ಕೋತಿದ್ದೀನಿ. ಅಂದರೆ ರಾಗಿ ದೋಸೆ ತಿಂದು ತುಂಬ ದಿನ ಆಗಿತ್ತಲ್ವ, ಅದಕ್ಕೋಸ್ಕರ ಇವಾಗ ರಾಗಿ ದೋಸೆ ಮಾಡ್ಕೊಳ್ಳೋಣ ಅಂತ. ಇದಕ್ಕೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಹೇಗೆ ಬಂದಿದೆ ಅಂತ. ಈಗ ಒಂದು ದೋಸೆ ಹಾಕೊಂಡ್ಬಿಟ್ಟು ಇಡೋಣ. ದೋಸೆ ಹಿಟ್ಟು ಕೂಡ ರೆಡಿ. ಇಷ್ಟು ದೊಡ್ಡದು ಅಂತ ಅನ್ಕೋಬೇಡಿ, ಆದರೆ ಅದರಲ್ಲಿ ಒಂದು ಎರಡು ಆಗುತ್ತಷ್ಟೆ. ಎರಡು ಆಗ್ಬೋದು, ಎರಡು ಮೂರು. ದೋಸೆ ಆಗಿದೆ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಕೊನೆವರೆಗೂ ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ ಗಾಯ್ಸ್. ಹೆಂಚು ಕಾದಿಲ್ಲದೆ ಇದ್ದಾಗ ಒಯ್ದರೆ ಈ ಥರ ಬರುತ್ತೆ. ಬಟ್ ಈ ಸೈಡ್ ಕಾದಿರ್ಲಿಲ್ವಲ್ಲ, ಅದಕ್ಕೆ ಆ ಥರ ಆಗಿದೆ. ದೋಸೆ ಮಡಚಿ ಯಾವ ಸ್ಟೈಲಲ್ಲಿ ಮಡಚಿದ್ದೀನಿ. ಹೋಯ್ತು, ಹೋಯ್ತು, ಹೋಯ್ತು ದೋಸೆ. ಇನ್ನೊಂದು ಹಾಕ್ಬಿಡ್ತೀನಿ. ದೋಸೆ ರೆಡಿ ಆಯಿತು. ಬೇಕಿದ್ರೆ ಎಣ್ಣೆ ಮೇಲೆ ಹಾಕ್ಕೋಬೋದು. ದೋಸೆ ಆಗಿದೆ. ಅದಕ್ಕೀಗ ಚಟ್ನಿ ಹಾಕೊಂಡ್ಬಿಟ್ಟು, ಚಟ್ನಿ ಹಾಕ್ಕೊಂಡು ನೋಡೋಣ. ಇದು ಜಾಸ್ತಿ ಆಗಿಬಿಡುತ್ತೇನೋ ಚಟ್ನಿ. ಇಷ್ಟು ಚಟ್ನಿ ಹಾಕ್ಕೊಂಡಿದ್ದೀನಿ. ಸೂಪರ್. ಸೂಪರಾಗಿದೆ, ಖಾರ ಖಾರವಾಗಿ. ಸಾಸಿವೆದು ಮತ್ತು ಜೀರಿಗೆ, ಮೆಂತ್ಯದ ಸ್ಮೆಲ್ ಅಂತೂ ಗಮ್ಮಂತಿದೆ.
ಸಕ್ಕತ್ತಾಗಿ ಬಂದಿದೆ ಗಾಯ್ಸ್. ಫಸ್ಟ್ ಟೈಮ್ ನಾನು ಮಾಡಿರೋದು ಆ್ಯಕ್ಚುಲಿ ಚಟ್ನಿ ಅಂತ. ಅಮೇಝಿಂಗ್. ದೋಸೆ ಚಟ್ನಿ ಅಂತೂ ಸಕ್ಕತ್ತಾಗಿ ಬಂದಿದೆ ಗಾಯ್ಸ್, ಸಕ್ಕತ್ತಾಗಿದೆ. ತುಂಬಾ ಇಷ್ಟ ಆಯಿತು ನನಗಂತೂ, ಯಾಕೆಂದರೆ ಫಸ್ಟ್ ಟೈಮ್ ಮಾಡಿರೋದಲ್ವಾ, ತುಂಬ ಚೆನ್ನಾಗಿದೆ. ಚಟ್ನಿ ಮತ್ತು ದೋಸೆನೂ ಕೂಡ ತುಂಬ ಚೆನ್ನಾಗಿತ್ತು. ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಂತ, ಯಾರಾದರೂ ಹೊಸ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೊನೆಯವರೆಗೂ ನನ್ನ ವಿಡಿಯೋ ನೋಡಿರೋ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿತ್ತು ಅಂದರೆ ಏನು ಮಾಡ್ತೀರಾ? ಲೈಕ್.